ಎಲ್ಲರಿಗೂ ನಮಸ್ಕಾರ. Nisarga Paakashale ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಸಿಂಪಲಾಗಿ ಮನೆಯಲ್ಲಿ ಕೋಡ್ಬಳೆ ಹೇಗೆ ಮಾಡೋದು ಅಂತ ನೋಡುವ. ನಾನಿಲ್ಲಿ ಒಂದು ಕಪ್ಪಿಗಾಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಅದೇ ಅಳತೆಯ ಕಪ್ಪಿನಲ್ಲಿ ಅರ್ಧ ಕಪ್ಪಿಗಾಗುವಷ್ಟು ಮೈದಾ ಹಿಟ್ಟು ತಗೊಂಡಿದ್ದೇನೆ. ಹಾಗೆ ಕಾಲು ಕಪ್ಪಿಗಾಗುವಷ್ಟು ಈ ಪುಟಾಣಿ ಬೇಳೆ ಅದನ್ನು ಹಿಟ್ಟು ಮಾಡಿ ಕಾಲು ಕಪ್ಪಿಗಾಗುವಷ್ಟು ತಗೊಂಡಿದ್ದೇನೆ. ಸ್ವಲ್ಪ ಓಂ ಕಾಳಿನ ಓಂ ಕಾಳನ್ನು ತಗೊಂಡಿದ್ದೇನೆ. ಚಿಟಿಕೆ ಅರಿಶಿನ, ಒಂದು ಎರಡು ಸ್ಪೂನಿಗಾಗುವಷ್ಟು ಅಚ್ಚ ಖಾರದ ಪುಡಿಯನ್ನು ತಗೊಂಡಿದ್ದೇನೆ. ನೀವು ಅಚ್ಚ ಖಾರದ ಪುಡಿ ಬೇಡ ಅಂತಿದ್ರೆ ಚಿಲ್ಲಿ ಫ್ಲೇಕ್ಸನ್ನು ತಗೊಳ್ಬೋದು. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಒಂದು ನಾಲ್ಕು ಸ್ಪೂನಿಗಾಗುವಷ್ಟು ಬಿಸಿ ಎಣ್ಣೆಯನ್ನು ಸೇರಿಸಿ ನಾವು ನೀರಲ್ಲಿ ಕಲಿಸ್ಕೊಳ್ಬೇಕು. ನಾನು ಎಣ್ಣೆ ತೆಂಗಿನ ಎಣ್ಣೆಯನ್ನು ತಗೊಳ್ತಾ ಇದ್ದೇನೆ. ನೀವು ನಿಮಗೆ ಬೇಕಾದ ಎಣ್ಣೆಯಲ್ಲಿ ಇದನ್ನು ಕಲಿಸ್ಕೊಳ್ಬೋದು. ಇದನ್ನು ಗಟ್ಟಿಯಾಗಿ ನಾವು ಕಲಿಸ್ಕೊಳ್ಳುವ. ನೋಡಿ, ಹಿಟ್ಟನ್ನು ಈ ಥರ ನಾವು ಗಟ್ಟಿಯಾಗಿ ಕಲಿಸ್ಕೊಳ್ಳುವ. ಚೆನ್ನಾಗಿ ನಾದಿ ನಾವಿದನ್ನು ಕಲಿಸ್ಕೊಳ್ಳುವ. ಕಲಿಸ್ಕೊಂಡ ನಂತರ ನಾವೊಂದು ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಳ್ಳುವ. ನಾವೀಗ ಇದನ್ನು ಕೋಡ್ಬಳೆ ಶೇಪಿಗೆ ತಗೊಂಡು ಬರಬೇಕು. ಹಾಗೆ ಒಂದು ಸಣ್ಣ ಸಣ್ಣದು ಉಂಡೆ ಮಾಡಿ ಇಟ್ಕೊಳ್ಳುವ ನಾವು ಮೊದಲೇ. ಈಗ ಈ ಥರ ಉಂಡೆ ತಗೊಂಡದನ್ನು ನಾವು ಉದ್ದುದ್ದಕ್ಕಾಗಿ ಈ ಥರ ಮಾಡ್ತಾ ಬರುವ. ಸೊ ಹಾಗೆ ಕೋಡ್ಬಳೆ ಶೇಪಿಗೆ ಕಟ್ ಮಾಡಿ ಇಟ್ಕೊಳ್ಳುವ. ನೋಡಿ, ಈ ಥರ ನಾವು ಮಾಡಿಟ್ಕೊಂಡು ಈಗ ನಾವು ಕಾದ ಎಣ್ಣೆಯಲ್ಲಿ ಇದನ್ನು ಕರಿಬೇಕು. ಎಣ್ಣೆ ಒಳ್ಳೆ ಬಿಸಿಯಾಗಿರಬೇಕು. ಮತ್ತು ಕರಿಯುವ ಹೊತ್ತಿಗೆ ಎಣ್ಣೆಯನ್ನು ನಾವು ಆದಷ್ಟು ಸಣ್ಣ ಉರಿಯಲ್ಲಿ ಇಟ್ಕೊಳ್ಳುವ. ಎಣ್ಣೆ ಬಿಸಿಯಾಗಿದೆ. ಈಗ ನಾವಿದಕ್ಕೆ ಕೋಡ್ಬಳೆಯನ್ನು ಸೇರಿಸ್ತಾ ಬರುವ. ಸ್ವಲ್ಪ ನಿಧಾನಕ್ಕೆ ಹಾಕುವ, ಇಲ್ಲದಿದ್ದರೆ ಎಣ್ಣೆ ಹಾರ್ತದೆ. ಇದನ್ನು ನಾವಿನ್ನು ಕೆಂಪಗೆ ಹುರಿಯುವ. ಆದಷ್ಟು ಸಣ್ಣ ಉರಿಯಲ್ಲೇ ಇಟ್ಕೊಳ್ಳುವ ಹುರಿಯುವಾಗ, ಇಲ್ಲದಿದ್ದರೆ ಮೇಲೆ ಕರಡ್ತದೆ, ಒಳಗೆ ಅದು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯುವುದಿಲ್ಲ. ಅದರಿಂದಾಗಿ ಸಣ್ಣ ಉರಿಯಲ್ಲಿಟ್ಟು ಇದನ್ನು ನಾವು ಹುರ್ಕೊಳ್ಳುವ. ನೋಡಿ, ಗರಿ ಗರಿಯಾದಂತಹ ಕೋಡ್ಬಳೆ ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.